ದೊಡ್ಡ ಕಂಪನಿಯಲ್ಲಿ ನಿಮಗೆ ಜಾಬಲ್ಲಿ ಹೇಗೆ ಅನಿಸ್ತಾ ಉಂಟು?
ತುಂಬ ಖುಷಿ ಆಗ್ತಾ ಉಂಟು ಸರ್. ಅಂತ ಹೇಳಿದರೆ ಇಂಥ ಕಾಲದಲ್ಲಿ ಯಾರಿಗೆ ಸಹ ಜಾಬ್ ಆಗ್ತಾಯಿಲ್ಲ ಇಂಜಿನಿಯರಿಂಗ್ ಮುಗಿದ ಮೇಲೆ ಸಹ. ಸೊ ನನಗೆ ಓದ್ತಾ ಇರುವಾಗಲೇ ನನಗೆ ಜಾಬ್ ಸಿಕ್ಕಿರೋದು ತುಂಬ ಖುಷಿ ಆಗ್ತಾ ಉಂಟು.
ಈಗ ನೀವು ಎಷ್ಟನೇ ಇಯರ್ ಮಾಡ್ತಿದ್ರೆ, ಅಂದರೆ ನೀವು ಈ ಜಾಬಿಗೆ ಎಷ್ಟು ರೀತಿಯಲ್ಲಿ ಪ್ರಯತ್ನ ಪಟ್ಟಿದ್ದೀರಾ ಅಂತ?
ನಾನು ಹೇಳಿದರೆ, ನಾನು ಫಸ್ಟ್ ಇಯರ್ ನಾನು ಇಂಜಿನಿಯರಿಂಗ್ ಜಾಯ್ನ್ ಆಗಲಿಕ್ಕೆ ಇಷ್ಟ ಇರಲಿಲ್ಲ. MBBS join ಆಗಲಿಕ್ಕಂತ ನಾನು ನೀಟ್ ಕೋಚಿಂಗೆಲ್ಲ ತಗೊಂಡಿದ್ದೆ. ಬಟ್ ನನಗೆ ಪ್ರೈವೇಟ್ ಸೀಟ್ ಸಿಕ್ಕಿತ್ತು MBBSಲ್ಲಿ, ಗೌರ್ಮೆಂಟ್ ಸೀಟ್ ಸಿಕ್ಕಿರಲಿಲ್ಲ. ನಾನು ಅಂದ್ಕೊಂಡಿದ್ದೆ ಗೌರ್ಮೆಂಟ್ ಸೀಟ್ ಸಿಕ್ಕಿದರೆ ಮಾತ್ರ ಹೋಗಬೇಕು, ಪೇರೆಂಟ್ಸಿಗೆ ಒಂದು ಬರ್ಡನ್ ಆಗಬಾರ್ದು. ಮತ್ತು MBBS ಮಾಡಿದ ಮೇಲೆ MD ಸಹ ಮಾಡಲಿಕ್ಕಿರ್ತದೆ. ಸೊ ಅದಕ್ಕೆ ಮತ್ತೆ ಫೀಸೆಲ್ಲ ಖರ್ಚಾಗ್ತದೆ ತುಂಬ ಜಾಸ್ತಿ. ಸೊ ಇಂಜಿನಿಯರಿಂಗ್ ನನ್ನ ಅಪ್ಪ ಹೇಳಿದರು ಇಂಜಿನಿಯರಿಂಗ್ ಮಾಡು, ಪರವಾಗಿಲ್ಲ, ಲೈಫ್ ಎಂಜಾಯ್ ಮಾಡಿಕೊಂಡು ಓದ್ಬೋದಂತ. ಮತ್ತು ಇಂಜಿನಿಯರಿಂಗ್ ಜಾಯ್ನ್ ಆದೆ. ಫಸ್ಟ್ ಇಯರಿಂದ ಸಹ ಫುಲ್ ಹಾರ್ಡ್ ವರ್ಕ್ ಮಾಡ್ತಾಯಿದ್ದೆ. ಮತ್ತು ಸೆಕೆಂಡ್ ಇಯರಲ್ಲಿ ಇರುವಾಗ ನನಗೆ ಇದು ಅಪ್ಲೈ ಮಾಡಿದ್ದು ನಾನು. ಮತ್ತು ಸೆಕೆಂಡ್ ಇಯರ್ ಎಂಡ್ ಆಗುವಾಗ ನನಗೆ ಇಂಟರ್ನ್ಶಿಪ್ ಸಿಕ್ಕಿತು. ಮತ್ತು ತರ್ಡ್ ಇಯರ್ ಸ್ಟಾರ್ಟಿಂಗಲ್ಲಿ ಜಾಬ್.
ಈಗ ಜಾಬ್ ನಿಮಗೆ ಥರ್ಡ್ ಇಯರ್ ಆಯಿತು, ಇನ್ನು ಒನ್ ಇಯರ್ ಇದೆ. ನೀವು ಎಂತ ಹೇಗೆ ಅಡ್ಜಸ್ಟ್ ಮಾಡ್ತೀರಾ ಅದನ್ನು?
ಅಂತ ಹೇಳಿದರೆ ಈಗ ನನಗೆ ಟ್ರೈನಿಂಗ್ ಪೀರಿಯಡ್ ಉಂಟು. ಅಂತ ಹೇಳಿದರೆ ಇಂಟರ್ನ್ಶಿಪ್ ಆದಮೇಲೆ ಸೆಲೆಕ್ಟ್ ಆದಮೇಲೆ ಟ್ರೈನಿಂಗ್ ಶುರು ಮಾಡಿದರು ಅವ್ರು. January 2, 2025ಯಿಂದ ಟ್ರೈನಿಂಗ್ ಆಗ್ತಾಯಿತ್ತು. ಸೊ ಈಗ ಸಹ ನಾನು ಟ್ರೈನಿಂಗ್ ಲೈಕ್ ನೈಟ್ 12 ಇಂದ ಮಾರ್ನಿಂಗ್ 6:30 ತನಕ ಕೆಲಸ ಮಾಡ್ತೇನೆ. ಮತ್ತು 8:30ರಿಂದ 5:30 ತನಕ ಕಾಲೇಜ್.
ನೀವು ಈ ಜಾಬ್ ಸಿಗ್ತದಂತ ನಿಮಗೆ ಆಲೋಚನೆ ಇತ್ತಾ ಏನು?
ಇಲ್ಲ ಇಲ್ಲ, ಎಂತ ಹೇಳಿ ಎಷ್ಟು ದೊಡ್ಡ ಕಂಪನಿಯಲ್ಲಿ ಒಬ್ವಿಯಸ್ಲಿ ಕೆಲಸ ಸಿಗೋದು ಅಷ್ಟು ಸುಲಭದ ಮಾತಲ್ಲ. ನನಗೆ ಸಿಕ್ಕಿದ ತಕ್ಷಣ ನನಗೆ ನಂಬಲಿಕ್ಕೆ ಆಗಲಿಲ್ಲ. ನಾನು ಕಾಲೇಜ್ ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡಿದ್ದೆ. ಆಗ ನನಗೆ ಮೇಲ್ ಬಂತು. ನಾನಿದೆಂತ ಸ್ಪ್ಯಾಮ್ ಅಂತ ನಾನೀಗೆ ಸ್ವೈಪ್ ಮಾಡಿ ನನ್ನ ಫ್ರೆಂಡ್ ಹೇಳಿದ, ಪಕ್ಕದ ನನ್ನ ಫ್ರೆಂಡ್ಸ್ ಎಲ್ಲ ಇದ್ದರು, ಒಮ್ಮೆ ಚೆಕ್ ಮಾಡು ಮೇಲ್ ಎಂತ ಎಂತ ಅದು ಅಂತ. ಮತ್ತು ನಾನು ನೋಡುವಾಗ "Congrats, you have been selected" ಅಂತ. ನನಗೆ ಫುಲ್ ಖುಷಿ ಆಯಿತು. ನನಗೆ ಅಪ್ಪ ಅಮ್ಮನಿಗೆ ನಾನು ಅಲ್ಲಿ ತನಕ ಎಂತ ಹೇಳಿರಲಿಲ್ಲ. ಮತ್ತು ಮನೆಗೆ ಬಂದು ಫುಲ್ ಹೇಳುವಾಗ ಸರ್ಪ್ರೈಸ್, ಅವ್ರು ನಂಬಲೇ ಇಲ್ಲ ಒಂದು ಮಾತಿಗೆ.
ಮತ್ತು ಈಗ ಸಾಮಾನ್ಯವಾಗಿ ಇಂಜಿನಿಯರಿಂಗ್ ಮಾಡಿದವರಿಗೆ ಜಾಬ್ ಇಲ್ಲ ಅಂತ ಹೇಳ್ತಾರೆ. ನೀವು ಇದರಲ್ಲಿ ಜಾಬ್, ಒಳ್ಳೆ ಜಾಬ್ ಸಿಕ್ಕಿದೆ, ಇದಕ್ಕೆ ಎಂತ ಹೇಳ್ತೀರಾ?
ಫಸ್ಟ್ ಆಫ್ ಆಲ್ ಇಂಜಿನಿಯರಿಂಗ್ ಅಂತ ಮಾತ್ರ ಅಲ್ಲ, ಯಾವುದೇ ಕೆಲಸ ಮಾಡೋದಾದರೂ ನಾವು ನಮ್ಮದು 100% ಅಲ್ಲ, 200% ಕೊಡಬೇಕು. ಮತ್ತು ಈಗ ಇಂಜಿನಿಯರಿಂಗ್ ತುಂಬ ಜನ ಇದ್ದಾರೆ, ಇಂಜಿನಿಯರಿಂಗ್ ಮಾಡುವವರು, engineers passed out. But extra efforts ಹಾಕಬೇಕು. ಮತ್ತು ಲಕ್ ಅದು ಸಹ ಮ್ಯಾಟರ್ ಆಗ್ತದೆ, ಇಲ್ಲ ಅಂತ ಇಲ್ಲ. But hard work is everything. Hard work first of all very important. So ಅವರು ಯುನೀಕ್ ಆಗಿರ್ಬೇಕು ನಾವು. ನಾನು CSC, ISC ಅದೆಲ್ಲ ಜಾಯ್ನ್ ಆಗಲಿಲ್ಲ. ಇನ್ಸ್ಟೆಡ್ ರೊಬೋಟಿಕ್ಸ್ ಆ್ಯಂಡ್ ಆಟೋಮೇಷನ್, ಇದೊಂದು ಹೊಸ ಬ್ರ್ಯಾಂಚ್. ನಾನು ಇದನ್ನು ಯಾಕೆ ಜಾಯ್ನ್ ಆದೆ ಅಂದರೆ ಇದೇನೋ ಸೆಪ್ರೇಟ್, ತುಂಬ ಯುನೀಕ್ ಅಂತ ಕೇಳಿಸ್ತು. ಮತ್ತು ನನ್ನ ಅಪ್ಪ ಸಹ ಹೇಳಿದರು, ಇದರಲ್ಲಿ ನೀನು ಮಾಡು ಮಗ, ಒಳ್ಳೆ ಆಗ್ತದೆ ನಿನಗೆ ಅಂತ. ನನ್ನ ಅಪ್ಪನ ಮಾತನ್ನು ಟ್ರಸ್ಟ್ ಮಾಡಿದ್ದು.
ಮನೆಯಲ್ಲಿ ಹೇಗೆ ಸಪೋರ್ಟ್ ಮಾಡ್ತಾರೆ?
ಮನೆಯಲ್ಲಿ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾನು ಸಣ್ಣ ಇರುವಾಗಿಂದ ಸಹ ನಾನು ಓದ್ತಾ ಇದ್ದೆ. ನನ್ನ ಅಪ್ಪ ಅಮ್ಮ ಬೈತಾಯಿದ್ರು ನನಗೆ, ಓದು ಓದು ಅಂತ ಹೇಳಿ. ನಾನು ಅಷ್ಟು ಓದೋದಿಲ್ಲ. ನನ್ನ ಕ್ಲಾಸಲ್ಲಿ ಎಂತ ಕೇಳಿರ್ತೇನೆ ಅಷ್ಟೇ. ನನಗೆ ನಾನು ತುಂಬ ಮೆಮೊರಿ ಗ್ರಾಸ್ಪಿಂಗ್ ನನಗೆ ಜಾಸ್ತಿ ಉಂಟು. ಸೊ ನಾನೀಗ ಇಂಜಿನಿಯರಿಂಗಲ್ಲಿ ಸಹ ನಾನು ಟಾಪಿಕ್ಸ್ ಎಲ್ಲ ಕ್ಲಾಸಲ್ಲಿ ಕೇಳ್ತಾ ಇದ್ದೆ, ಎಕ್ಸಾಮಲ್ಲಿ ಹೋಗಿ ಬರೆಯೋದು ಅಷ್ಟೇ ಈಗ ಸಹ ಮಾಡೋದು.
ಮುಂದೆ ಯಾವ ರೀತಿಯಲ್ಲಿ ಪ್ಲ್ಯಾನ್ ಮಾಡಿದರೆ ಈ ಜಾಬನ್ನು ಮುಂದುವರಿತೀರಲ್ಲ, ಬೇರೆ ಯಾವುದಾದ್ರು ಈಗ ಸಮಾಜಕ್ಕೆ ಏನಾದರೂ ಮಾಡುವ ಐಡಿಯಾದಲ್ಲಿದ್ದೀರಾ?
ಹಾಂ ಹೌದು, ನಾನು ಇಂಜಿನಿಯರಿಂಗ್ ಟೈಮಲ್ಲಿ ಸಹ ನಾನು ತುಂಬ ಸ್ಟಾರ್ಟಪ್, ನನ್ನದೇ ಆದ ಸ್ಟಾರ್ಟಪ್ಪನ್ನು ಶುರು ಮಾಡಲಿಕ್ಕೆ ಟ್ರೈ ಮಾಡಿದ್ದೆ ಫ್ರೆಂಡ್ಸ್ ಒಟ್ಟಿಗೆಲ್ಲ. ಬಟ್ ಅದು ನಾನು ಫಸ್ಟ್ ಇಯರ್, ಸೆಕೆಂಡ್ ಇಯರಲ್ಲಿ ಇರುವಾಗ ಮಾಡಿದ್ದು. ಅಂತ ನನಗೆ ಎಕ್ಸ್ಪೀರಿಯನ್ಸ್ ಎಲ್ಲ ಇರಲಿಲ್ಲ ಮತ್ತು ನಾಲೆಜ್ ಸಹ ಇರಲಿಲ್ಲ. ಒಂದು ಅಲ್ಲಿ ಹೋಗಿ ಬಂದಮೇಲೆ ಎಕ್ಸ್ಪೀರಿಯನ್ಸ್ ಮತ್ತು ಕ್ಯಾಪಿಟಲ್ ಮನಿ ಸಹ ಇರ್ತದೆ. ಸೊ ಅದನ್ನು ಇನ್ವೆಸ್ಟ್ ಮಾಡಿ ನಂದು ಸ್ಟಾರ್ಟಪ್ ಮಾಡಬೇಕು ಮತ್ತು ನಾವು ನನ್ನ ದೇಶದವರಿಗೆ ಏನಾದರೂ ಮಾಡಬೇಕು.
ಇದು Asianet news network ಪ್ರಸ್ತುತಿ.